ದೇವಸ್ಥಾನಕ್ಕೆ ಹೋಗುವ ದಾರಿಗೆ ಮುಳ್ಳು ತಂತಿಗಳು ಹಾಕಿ ಕಿರಿಕಿರಿ! ಇಬ್ಬರ ಜಗಳದಲ್ಲಿ ದೇಗುಲಕ್ಕೆ ಬರುವ ಭಕ್ತರಿಗೆ ತೊಂದರೆ! ವೈಷಮ್ಯದಿಂದ ದೇಗುಲ ರಸ್ತೆಗೆ ಬಂದ್ ಆರೋಪ. ಚಿಂತಾಮಣಿ: ಕ್ಷುಲ್ಲಕ ಕಾರಣಕ್ಕೆ ಜಗಳ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗುವ ದಾರಿಗೆ ಮುಳ್ಳು ತಂತಿ ಹಾಕಿ ಬಂದ್ ಮಾಡಿದ ಕಾರಣ ದೇವಸ್ಥಾನಕ್ಕೆ ಬಂದ ಭಕ್ತಾದಿಗಳು ಇಡೀ ಶಾಪ ಹಾಕಿದ್ದಾರೆ. ಇದು ಎಲ್ಲಿ ಅಂತೀರಾ ನೋಡಿ. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ತಳಗವಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಸುಬ್ಬರಾಯಪೇಟೆ ಗ್ರಾಮದ ಬಳಿ ಇರುವ ಶ್ರೀ ಮುನೀಶ್ವರಿ ಯಲ್ಲಮ್ಮ ಸ್ವಾಮಿ ದೇವಸ್ಥಾನಕ್ಕೆ ಪ್ರತಿ ಶುಕ್ರವಾರ ಹಾಗೂ ಅಮಾವಾಸ್ಯೆ ದಿನದಂದು ವಿಭಜಿತ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳ ತಾಲೂಕುಗಳಿಂದ ಹಲವು ಜನ ಭಕ್ತಾದಿಗಳು ಬರುತ್ತಾರೆ. ಈ ದೇವಸ್ಥಾನ ಇತಿಹಾಸ ಪ್ರಸಿದ್ಧ ದೇವಸ್ಥಾನ ಆಗಿದ್ದು, ಇಲ್ಲಿಗೆ ಬರುವ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಕೂಡ ಕಲ್ಪಿಸಲಾಗುತ್ತದೆ. ಇತ್ತೀಚೆಗೆ ದೇವಸ್ಥಾನಕ್ಕೆ ಬರುವ ದಾರಿಯನ್ನು ಅಲ್ಲಿಯೇ ಅಕ್ಕಪಕ್ಕದ ಜಮೀನಿನವರು ಕ್ಷುಲ್ಲಕ ಕಾರಣಕ್ಕೆ ಜಗಳ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬರುವ ದಾರಿಯನ್ನು ಮುಳ್ಳುತಂತಿಗಳಿಂದ ಬಂದ್ ಮಾಡಿರುವ ಕಾರಣಕ್ಕೆ ದೇವಸ್ಥಾನಕ್ಕೆ ಹೋಗಲು ದಾರಿಯೇ ಇಲ್ಲದಂತಾಗಿದೆ. ಈ ಕುರಿತು ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಕದ್ರೇಗೌಡರವರು ಮಾತನಾಡಿ, 3 ವರ್ಷಗಳ ಹಿಂದೆಯೇ ಇದೇ ರೀತಿಯಾಗಿ ದೇವಸ್ಥಾನಕ್ಕೆ ಹೋಗುವ ರಸ್ತೆಯನ್ನು ಮುಳ್ಳುತಂತಿಗಳು ಹಾಕಿ ಬಂದ್ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳ ಗಮನಕ್ಕೆ ತಂದ ತಕ್ಷಣ ಮುಳ್ಳುತಂತಿಗಳು ಹಾಕಿ ಬಂದ್ ಮಾಡಿರುವ ವ್ಯಕ್ತಿಯೇ ತೆರವುಗೊಳಿಸಿ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದರು. ಈಗ ಪುನಃ ದೇವಸ್ಥಾನಕ್ಕೆ ಹೋಗುವ ದಾರಿಗೆ ಮುಳ್ಳು ತಂತಿಗಳು ಹಾಕಿ ಬಂದ್ ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದರು. ದೇವಸ್ಥಾನಕ್ಕೆ ಬಂದ ಕೆಜಿಎಫ್ ಮೂಲದ ಆರ್. ಕಿಚ್ಚಪ್ಪರವರು ಮಾತನಾಡಿ, ಕಳೆದ 2 ವರ್ಷಗಳಿಂದ ದೇವಸ್ಥಾನಕ್ಕೆ ನಾನು ಬರುತ್ತಿದ್ದು, ಉದ್ದೇಶಪೂರ್ವಕವಾಗಿ ದೇವಸ್ಥಾನದಲ್ಲಿ ಪೂಜೆಗಳು ಮಾಡಬಾರದು ಎಂಬ ಕಾರಣಕ್ಕೆ ದಾರಿಯನ್ನು ಬಂದ್ ಮಾಡಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು. ಈ ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನಾ ನಡೆಸಿ ದೇವಸ್ಥಾನಕ್ಕೆ ಭಕ್ತಾದಿಗಳು ಹೋಗಲು ದಾರಿ ಮಾಡಿಕೊಡಿ ಅನುಕೂಲ ಮಾಡಿಕೊಡಬೇಕೆಂದು ಭಕ್ತಾದಿಗಳು ಮನವಿ ಮಾಡಿಕೊಂಡಿದ್ದಾರೆ.
ಈಗ ನೀವೆಲ್ಲ ಓಕೆ ಅಂದರೆ ಇದನ್ನ ರಸ್ತೆ ಮಾಡ್ಸೋಕ್ಕೆ ಯಾವ ಮಾಡ್ಸೋಣ, ಪ್ರಯತ್ನ ಪಟ್ಟು ಮಾಡ್ಸೇ ಮಾಡ್ಸೋಣ. ಯಾವತ್ತೂ ಮಾಡಿಸ್ಕೊ ಇವತ್ತು.
ಹೇಳ್ತೀನಿ, ನಾನು ಹೇಳ್ತೀನಿ. ಕ್ಯಾಮ್ರಾದ ಹೆಸರನ್ನ ಬೈಟ್ ಹಾಕ್ಬೇಡಿ, ನಂಗೂ ಕಳಿಸಿ.
ಏ ಅಪ್ಪ,
ಕೊಡ್ತೀನಿ ನಾನು.
ಅಲ್ಲಿ ಮಾಡ್ಬಿಟ್ಟು ಹೋಗಿ.
ಇವಾಗ ಇದು ಮಾಡೋದು ಬೇಡ ಈಗ.
ಇವರೆಲ್ಲ ಹೇಳಿಕೆ ಎಲ್ಲ ಕೊಡ್ತಾರೆ, ಇವ್ರಿಗೆಲ್ಲ ಹೇಳಿಕೆ ಕೊಟ್ಟು ತಗೊಳ್ರಿ. ಯಾಕಂದ್ರೆ ನಾವು ಮನೆ ದೇವಸ್ಥಾನ ನಾವಿಲ್ಲಿ ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ.
ಎಲ್ಲಿದ್ಯಾ?
ಹತ್ರ ಬನ್ನಿ, ಹತ್ರ ಇಲ್ಲ ಆಗೋಯ್ತು, ಮತ್ತೆ ತಗೊಂತೀನಿ.
ಕಾಣಿಸ್ಬೇಕಂತ. ಹಾಂ ಸರಿ.
ಸರ್, ನಮ್ಮ ಒಳ್ಳೆಯದಾಯಿತು. ಆವಾಗ ಬಂದು ನಾವು ಹೋಗ್ತಾ ಇದ್ವಿ. ಒಂದ್ಸಲ ಮೈಸೂರಿಂದ ಕಾರ್ನಲ್ಲಿ ಬಂತು, ಕಾರ್ ಇಲ್ಲಿವರೆಗೂ ಬಂತು,
ಅದೇ ಹೇಳಿದ್ದು ನಾನು.
ಇಲ್ಲಿ ಪೂಜೆ ಮಾಡ್ಕೊಂಡು ಹೋದ್ವಿ. ಮೊನ್ನೆ ಯಾವಾಗಲೂ ಬಂದ ಸರ್, ಇಲ್ಲೆಲ್ಲ ಕಲ್ಲೆ ಮುಳ್ಳೆಲ್ಲ ಹಾಕಿ ಎಲ್ಲ ಇದು ಮಾಡಿದ್ರು. ನಾವು ಆಮೇಲಿಂದ ಬೇರೆಯವ್ರಿಗೆ ಹೇಳಿದ್ವಿ, ಅವ್ರು ಬಂದರೆ ಬರ್ತೀವಿ ನಮ್ಮ ಕಡೆ 100 ಕಿಲೋಮೀಟ್ರ್. ಇನ್ನೂ ಅಗಲ ಹೋಗ್ರಿ, ಇನ್ನೂ ಹೋಗ್ಲಿ ಅಗಲ.
ಇನ್ನು ಹೋಗ್ರಿ, ಇನ್ನು ಆಗಲ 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 ಆಗಲ.
ಬಾರಪ್ಪಿ, ಬರ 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 ಇಲ್ಲಿ ಬರ, ಬೇಗ ಬರ.
ಸಾಕು ಸಾಕು ಬಿಡಿ, ಸಾಕು ಬಿಡಿ.
ತಲ್ಬೋಸ್ಕೊಂಡು ಅಲ್ಲಿ ಕುತ್ಕೊಳಕ್ ಹೋಗ್ಲಿ.
ಭದ್ರೇಗೌಡ ಅಂತ ಚಿಂತಾಮಣಿ ತಾಲೂಕು ರೈತ ಸಂಘ ತಾಲೂಕು ಅಧ್ಯಕ್ಷನಕ್ಕೆ ಕೆಲಸ ಮಾಡ್ತಾ ಇದ್ದೀನಿ. ಈ ಹಿಂದೆ 4 ವರ್ಷದ ಹಿಂದೆ ಈ ರಾಧಾಕೃಷ್ಣ ಅನ್ನೋರು ಇಲ್ಲಿ ಮುಳ್ಳು ಕಂಬಿಗಳು ಅಡ್ಡ ಹಾಕಿದ್ರು ಈ ದಾರಿಗೆ. ಆಗ ನಾವು ರೈತ ಸಂಘಕ್ಕೆ ಒಂದು ಅರ್ಜಿ ಕೊಟ್ಟರು ಇವರು, ಮುನಿಯಪ್ಪ ಅಂತ ಈ ಮಂಜುನಾಥ್ ಅವ್ರಪ್ಪ, ಹಿಂಗಾಗಿದೆ, ದೇವಸ್ಥಾನಕ್ಕೆ ಸಾವಿರಾರು ಜನ ಬರ್ತಾ ಇದ್ದಾರೆ, ಆ ದೇವಸ್ಥಾನಕ್ಕೆ ತೊಂದರೆ ಆಗಿದೆ, ತೊಂದರೆ ನಿವಾರಿಸಿ ಅಂತ ಹೇಳ್ಬಿಟ್ಟು ಹಿಂದ್ಗಡೆ ಜಮೀನುಗಳವ್ರಿಗೆ ಹೋಗೋಕ್ಕೆ ಅನಾನುಕೂಲ ಆಗ್ಬಿಟ್ಟಿದೆ, ಬಂದು ಸ್ವಲ್ಪ ಪರಿಹಾರ ಮಾಡಿಕೊಡಿ ಅನ್ನೋ ಮಾತನ್ನು ಹೇಳಿದ್ರು. ಆವಾಗ ನಾವು ಬಂದು ಇಲ್ಲಿ ನೋಡಿ ಇಲ್ಲೊಂದು ವಿಡಿಯೋ ಮಾಡಿ ಮಾಧ್ಯಮ ಮುಖಾಂತರ ಅವ್ರಿಗೆ ಎಚ್ಚರಿಕೆ ಕೊಟ್ವಿ. ಮಾನ್ಯ ತಾಲೂಕು ದಂಡಾಧಿಕಾರಿಗಳಂತ ವಿಶ್ವನಾಥ್ ಸಾಹೇಬರಿಗೆ ಒಂದು ಮಾತು ಹೇಳಿದ್ವಿ. ಆ ಮಾತು ಹೇಳಿದ ತಕ್ಷಣ ಮನಗೊಂಡು ಇಲ್ಲಿ ಕಂಪೆಗಳು ತೆಗೆದುಬಿಟ್ಟು ಮಾಮೂಲಿ ದಾರಿ ಕೊಟ್ಟರು. ಈಗ ಒಂದು ವರ್ಷದ ಹಿಂದೆ ಏನೋ ಇವರು ವೈಷಮ್ಯದಿಂದ ಏನಾಯಿತು, ಹಿಂದ್ಗಡೆ ಜಮೀನಿಗೆ ನಮ್ಗೆ ದಾರಿ ಬೇಕು ಅಂತ ನಾವು ಮಾತು ಹೇಳಿದ್ರು. ಆವಾಗ ನಾವೇ ಕೂತ್ಕೊಂಡು ಮಾತಾಡಿ ಈ ಮುನಿಯಪ್ಪ ಅನ್ನೋರ ಹತ್ರ 6 ಅಡಿ ಆ ಕಡೆ ಅವ್ರ ಸ್ವಂತ ಜಮೀನಲ್ಲಿ 6 ಅಡಿ ದಾರಿ ಅವ್ರಿಗೂ ಹೋಗೋಕ್ಕೆ ದಾರಿ ಬಿಡಿಸಿದ್ವಿ. ಅನ್ಯೋನ್ಯವಾಗಿ ಹೋಗಿ ಅನ್ನೋ ಉದ್ದೇಶದಿಂದ, ಎಲ್ಲರಿಗೂ ದಾರಿ ಆಗಲಿ ಅನ್ನೋ ಉದ್ದೇಶದಿಂದ ದಾರಿ ಬಿಟ್ವಿ. ಈಗ ಇವ್ರು ಬೇರೆ ಬೇರೆ ವೈಷಮ್ಯದಿಂದ ಸಾವಿರಾರು ಜನ ಬಂದು ಇಲ್ಲಿ ದೇವಸ್ಥಾನಕ್ಕೆ, ಸುಮಾರು ವರ್ಷಗಳಿಂದ ದೇವಸ್ಥಾನ ಇರೋದನ್ನ ಸಾವಿರಾರು ಜನ ಭಕ್ತರು ಬಂದು ಇಲ್ಲಿ ದೇವಸ್ಥಾನ ಅಮಾವಾಸ್ಯೆ ಹುಣ್ಣಿಮೆಗೆ ಅಮಾವಾಸ್ಯೆಗೆ ಬಂದು ಇಲ್ಲಿ ಪೂಜೆ ಮಾಡ್ತಾರೆ. ಶುಕ್ರವಾರ ಪೂಜೆ ನಡೀತೆ. ಸಾವಿರಾರು ಜನ ಬಂದು ಈಗೇನಾಗಿದೆ ಅಂದರೆ ರೋಡಲ್ಲಿ ಬಂದ ತಕ್ಷಣ ವಯಸ್ಸಾಗಿರೋರು ಮುದುಕರು ಹಂಗೆ ಹೊರ್ಟೋಗ್ತಾರೆ. ಯಾಕಂದರೆ ಮಳೆ ಬಿದ್ದರೆ ಜಾರಿ ಬಿದ್ದೋಗ್ತಾರೆ. ಇಲ್ಲಿ ದಾರಿ ಇಲ್ಲ, ಮುಳ್ಳೆಲ್ಲ ಹಾಕಿದ್ದಾರೆ, ಕಲ್ಲೆಲ್ಲ ಅಡ್ಡಗೊಂಡಿದ್ದಾರೆ. ದೇವರಂತೂ ಅವ್ರು ಒಳ್ಳೇದು ಮಾಡಲ್ಲ. ಯಾಕಂದರೆ ಈ ಥರ ಒಂದು ನಮ್ಮ ಧಾರ್ಮಿಕ ಏನು ಸಂಸ್ಕೃತಿ ಇದೆಯೋ ದೇವಸ್ಥಾನ ಎಲ್ಲ ಪೂಜೆ ಮಾಡ್ತೀವಿ. ದೇವರು ಅಂಥ ದೇವ್ರಿಗೇನೆ ಅಡ್ಡ ಹಾಕಿ ಕಲ್ಲು ಮುಳ್ಳು ಅಡ್ಡ ಹಾಕಿದ ಮೇಲೆ ಅದು ತುಂಬ ಕಷ್ಟ ಆಗುತ್ತೆ. ನಾವು ಈ ಮಾಧ್ಯಮ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಏನು ದಾರಿ ಇದೆಯೋ ಇಲ್ಲಿ ಅಧಿಕಾರಿಗಳು ಬಂದು, ಮೊನ್ನೆ ತಾಲೂಕು ದಂಡಾಧಿಕಾರಿಗಳಾಗ್ಬೋದು, ತಾಲೂಕಿನ ಅಧಿಕಾರಿ, ತಾಲೂಕು ಮಟ್ಟದ ಅಧಿಕಾರಿಗಳು ಇಲ್ಲಿ ಬಂದು ನೋಡಿ ಈ ಒಂದು ಜಾಗನ ದೇವಸ್ಥಾನಕ್ಕೆ ಹಿಂದ್ಗಡೆ ಜಮೀನುಗಳವ್ರಿಗೆ ಓಡಾಡ ಮಾಡೋದು ಅನುಕೂಲ ಮಾಡಿಕೊಡ್ಬೇಕು. ಇಲ್ಲ ಅಂದರೆ ಇಲ್ಲಿ ಉಗ್ರವಾದ ಹೋರಾಟ ಮಾಡೋಕ್ಕೆ ಈ ಮೂಲಕ ತಾಲೂಕು ಆಡಳಿತಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇಲ್ಲಿ ಕಂಪೆಗಳು ಇರ್ತಕ್ಕಂಥ ವ್ಯಕ್ತಿಗಳು ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಓಕೆ ಅಣ್ಣ. ಅಣ್ಣ,
ಅಂತ ಸುಬ್ರಹ್ಮಪೇಟೆ ನಮ್ಮದು. ಇಲ್ಲಿ ದಾರಿ ಮೊದಲಿನಿಂದ ಇತ್ತು, ನಮ್ಮ ತಂದೆಯವ್ರ ಕಾಲದಿಂದ ನಮ್ಮ ಮೊದಲಿನಿಂದ ಇತ್ತು, ಓಡಾಡ್ತಾ ಇದ್ರು. ಇದು ಅಲ್ಲಿ ನಮ್ಮ ದೇವಸ್ಥಾನ ಹತ್ರ ಅಲ್ಲೇನೋ ಅಡ್ಡ ಇದಾಗಿದೆ ಅಂತ ಹೇಳ್ಬಿಟ್ಟು ಅವರು ಟ್ಯಾಕ್ಟ್ರೇನೋ ಹೋಗಿದೆ ಅಂತ ಹೇಳ್ಬಿಟ್ಟು ಅವರವರು ಕಿತ್ಲಾಡ್ಕೊಂಡು ಇದು ಮಾಡಿದ್ರು. ಕಿತ್ತಾಡೇನಿಲ್ಲ, ಏನೋ ಐಮನ್ ಅಂದಿದ್ದಕ್ಕೆ ಅವ್ರವ್ರು ಅನ್ಕೊಂಡು ಇದು ಮಾಡ್ಕೊಂಡು ಅವ್ರು ಅಲ್ಲಿ ಅಡ್ಡ ಹಾಕಿದ್ರು. ಅಡ್ಡ ಹಾಕಿದ್ದಕ್ಕೆ ಇಲ್ಲಿ ನಮಗೆ ತೊಂದರೆ ಮಾಡಿದ್ದಾರೆ. ದೇವಸ್ಥಾನಕ್ಕೆ ತೊಂದರೆ ಮಾಡಿಬಿಟ್ಟು ಬರೋ ಭಕ್ತಾದಿಗಳಿಗೂ ತೊಂದರೆನೇ, ಎಲ್ರಿಗೂ ತುಂಬ ಇದಾಗಿದೆ. ಅದಕ್ಕೆ ಕಾನೂನು ಬದ್ಧವಾಗಿ ಏನಿದೆಯೋ ಅದು ಇದು ಮಾಡ್ಕೊಂಡು ಬಂದು ಎಲ್ಲರೂ ಇದು ಮಾಡಿಬಿಟ್ಟು ನಮಗೆ ದಾರಿ ಅನುಕೂಲ ಮಾಡ್ಕೊಡ್ಬೇಕು ಸರ್.
ಎಷ್ಟು ವರ್ಷದಿಂದ ದೇವಸ್ಥಾನ ನಡೀತಾ ಇದೆ?
ಒಂದು.
ಎಷ್ಟು ಅಮಾವಾಸ್ಯೆ ಹುಣ್ಣಿಮೆಗೆ ಎಷ್ಟು ಜನ ಬರ್ತಾರೆ?
ಚಪ್ಪ ಅಂತ ನಮ್ಮದು KGF taluk Badamakanalli ಅಂತ. ಅಲ್ಲಿಂದ ಇಲ್ಲಿ ದೇವಸ್ಥಾನ ಚೆನ್ನಾಗಿ ಪೂಜೆಗಳು ನಡೀತಾ ಇದೆ, ಓದು ಕೋಟೆಗಳು ನಡೀತಾ ಇದ್ದದಕ್ಕೆ ನಾನೊಂದು 2 ವರ್ಷದಿಂದ ಬರ್ತಾ ಇದ್ದೀನಿ. ಅವಾಗಿಂದ ಇಲ್ಲಿ ದಾರಿ ಇಲ್ಲ, ದಾರಿ ಕೇಳ್ತಾ ಇದ್ವಿ ಯಾಕೆ ಇದಿಲ್ಲ ಅಂತ ಹೇಳ್ಬಿಟ್ಟು. ದಾರಿ ಯಾರೋ ದೊಡ್ಡ ಮನುಷ್ಯ ಬಿಡ್ತಾ ಇಲ್ಲ ಅಣ್ಣ ಅಂತ ಹೇಳಿದ್ರು. ಮತ್ತು ಯಾಕೆ ನೀವು ದೊಡ್ಡ ಮನುಷ್ಯನ ಊರಿನಲ್ಲಿ ಸೇರಿಸ್ಬಿಟ್ಟು ಯಾಕೆ ಮಾಡಬಾರ್ದು ಅಂತ ಹೇಳಿದ್ವಿ. ಭಕ್ತಾದಿಗಳೆಲ್ಲ ಬಂದು ಯಾವಾಗ ನೋಡಿದ್ರು ಇಲ್ಲಿ ಹೋಗ್ಬೇಕಾದ್ರೆ ಕತ್ಲು, ದಾರಿ ಚಿಕ್ಕದಾಗಿದೆ, ದಾರಿ ಇದ್ದೇ ಇದೆ. ಇದು ಈ ದಾರಿನ ರಸ್ತೆ ಮಾಡಿಕೊಡ್ಬೋದು. ಉದ್ದೇಶಪೂರ್ವಕವಾಗಿ ಅಲ್ಲಿ ದೇವಸ್ಥಾನದಲ್ಲಿ ಪೂಜೆಗಳು ಮಾಡಿಸ್ಬಾರ್ದು, ಮತ್ತು ಅವ್ರ ಮುಂದಕ್ಕೆ ಬರಬಾರ್ದು, ಜನಗಳು ಸೇರಿದಷ್ಟು ಅವ್ರಿಗೆ ಬಲ ಬರುತ್ತೆ ಅನ್ನೋ ಉದ್ದೇಶ ಅವ್ರಲ್ಲಿ ಇಟ್ಕೊಂಡ್ರೆ ನಮಗೆ ದೇವ್ರು ಬೇಕು ಅನ್ನೋದು ಮುಖ್ಯವಾಗಿ ನಾವು ದೇವ್ರ ಹತ್ರ ಬರ್ತಾ ಇದ್ದೀವಿ. ನಮಗೆ ಕೋರಿಕೆಗಳು ಮಕ್ಕಳಾಗ್ಬೋದು, ಇನ್ನೊಂದಾಗ್ಬೋದು, ಕಷ್ಟ ಸುಖಗಳೆಲ್ಲ ಇಲ್ಲಿ ಪರಿಹಾರ ಆಗ್ತಾ ಇದೆ. ಸುಮಾರು ವರ್ಷಗಳಿಂದ ಜನರು ತುಂಬ ಜನ ಬರ್ತಾರೆ, ಹಂಗೆ ನಡೀತಾ ಇದೆ. ಇದನ್ನು ಯಾರೋ ಮಹಾನ್ ಭಾವರು ಈ ದಾರಿನ ಅಡ್ಗಾಲ ಹಾಕಿ ಆ ತೊಂದರೆ ಮಾಡಿ ಕಂಪೆಗಳು ಹಾಕೋದೆಲ್ಲ ಮಾಡ್ತಾ ಇದ್ದಾರೆ. ಅವ್ರ ಹೆಸರೇನು ನಮ್ಗೆ ಸರಿಯಾಗಿ ಗೊತ್ತಿಲ್ಲ. ಅದನ್ನು ನಾವು ಬಂದಾಗ ಹೇಳಿದ್ರು, ಏನಪ್ಪ ಹಿಂಗಿದೆ ದೇವಸ್ಥಾನಕ್ಕೆ ಬರುವಾಗ ಅನಾನುಕೂಲ ಅಂತ ಹೇಳಿದ ದೇವಸ್ಥಾನದವ್ರನ್ನ ಕೇಳಿದ್ದಕ್ಕೆ ಈ ರೀತಿ ಈ ರೀತಿ ಅಡ್ಡ ಆಗಿದೆ ಅಣ್ಣ, ಯಾರೋ ದಾರಿ ಇಲ್ಲಿ ಮಾಮೂಲಾಗಿ ಇದೆ. ಅವ್ರು ಬಂದ್ಬಿಟ್ಟು ಇಲ್ಲಿ ನೋಡಿಲ್ಲ ಅಂತ ಅವ್ರ ಹೊಲ ಇರೋದು ಎಲ್ಲೋ ಇದೆ, ಅವ್ರ ಜಮೀನಿಗೆ ಹೋಗ್ಬೇಕಾದ್ರೆ ಇಲ್ಲೇ ಮೊದಲನಲ್ಲೇ ಬಂದು ತಡೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಗ್ರಾಮಸ್ಥರಿಗೆ ಎಷ್ಟು ತೊಂದರೆ ಆಗುತ್ತದೆ, ಭಕ್ತಾದಿಗೆ ಎಷ್ಟು ತೊಂದರೆ ಆಗ್ತದೆ ಅಂತ ಕೇಳೋಕ್ಕಾಗಿಲ್ಲ ಅಂದರೆ ಅದನ್ನು ತುಂಬ ಬಲಾಢ್ಯ ಅಂತೆ. ಜಾಸ್ತಿ ಮಾತನಾಡಿದ್ರೆ ಕುಸ್ತಿ ಹೊಡಿಸೋದು ಇದನ್ನೆಲ್ಲ ಮಾಡಿಸ್ತಾ ಇದ್ದಾನೆ ಅಂತೇಳಿ ಗೊತ್ತಾಯಿತು. ಆದ್ದರಿಂದ ನಾವು ಕೂಡ ಇಲ್ಲಿ ಬಂದು ನೋಡಿದಾಗ ಜನ ಬೇಜಾರು ಪಟ್ಕೊಂಡು ಹೋಗ್ತಾ ಅದು ನೋಡಿದಕ್ಕೋಸ್ಕರ ನಾವೊಂದು ಅರ್ಜಿ ಕೊಡ್ರಿ ಒಂದು ಕೂಡ ಹೇಳಿದ್ವಿ ನಾವು. ಆಯ್ತಣ್ಣ, ನಮ್ಗೆ ಯಾರು ಸಪೋರ್ಟ್ ಮಾಡೋದಿಲ್ಲ ಅಂತ ಹೇಳಿದ್ರು. ಭಕ್ತಾದಿಗಳೇ ಬರ್ತಾರಪ್ಪ, ಭಕ್ತಾದಿಗಳು ಹೇಳ್ತಾರೆ ಈ ದೇವಸ್ಥಾನ ಪೂಜೆ ನಡಿಬೇಕಾದ್ರೆ ಇಲ್ಲಿ ನಮ್ಗೆ ದಾರಿ ಬೇಕು ಅಂತೇಳಿ ಹೇಳ್ತಾರೆ. ಒಂದು ಅರ್ಜಿ ಕೊಡಿ, ಪಂಚಾಯತಿಗಾದರೂ ಕೊಡಿ, ಇಲ್ಲ ಜಿಲ್ಲಾಧಿಕಾರಿಗಳು ಕೊಡಿ, ಬಂದು ನೋಡ್ತಾರೆ, ಪರಿಶೀಲನೆ ಮಾಡಿ ದಾರಿ ಮಾಡಿಕೊಡ್ತಾರೆ ಅಂತ ಹೇಳಿದ್ವಿ. ಅಂದಮೇಲೆ ಸರ್, ನಾನು 2 ವರ್ಷದಿಂದ ಬರ್ತಾಯಿದ್ದೀನಿ ಸರ್.
ನೀವು ಎಷ್ಟು ವರ್ಷದಿಂದ ಬರ್ತಾಯಿದ್ರಿ? ಏನೇನು ಒಳ್ಳೆದಾಯ್ತು ನಿಮಗೆ ಬಂದಮೇಲೆ?
ನಮಗೆ ಇಲ್ಲಿಗೆ ಬಂದ ಮೇಲೆ ನನ್ನ ಮಗನಿಗೆ ಮಗು ಆಯಿತು, ಮದುವೆ ಆಯಿತು, ಮತ್ತು ಅವನಿಗೆ ಒಂದು ಕಾರ್ ಬೇಕು ಅಂತೇಳಿ ಮುಖ ಮಾಡ್ಕೊಂಡ್ರೆ ಅದು ಇವಾಗ ಕಾರ್ ಆಗಿದೆ. ಅದು ಇಷ್ಟರಲ್ಲೇ ಕಾರ್ ತಗೊಳ್ಳುವ ಸಮಯ ಬಂದಿದೆ. ಆ ಮಹಾತಾಯಿ ಬಂದವ್ರಿಗೆ ಇದಕ್ಕೊಂದು ದಯ ತೋರಿಸ್ತಾ ಇದ್ದಾಳೆ. ಅಂದರೆ ಜನ ಹೊಟ್ಟೆ ಕಿಚ್ಚು ಬಿಟ್ಟು ದಾರಿ ಬಿಡದೆ ಆ ತೊಂದರೆ ಮಾಡ್ತಾರೆ ಬಂದ ಜನಕ್ಕೆ.
ಇಷ್ಟೆಲ್ಲ ಶಕ್ತಿ ಇರೋ ದೇವಸ್ಥಾನದಲ್ಲಿ ಈ ರೀತಿ ಅಡ್ಡಿಪಡಿಸಿದ್ರಲ್ಲ, ಅವ್ರಿಗೆ ಯಾವ ರೀತಿ ದೇವ್ರ ಶಾಪ ಹಾಕತ್ತೆ?
ಹೌದು ಸರ್. ಸರ್, ದೇವ್ರೇನು ಶಾಪ ಆಗುತ್ತೋ ನಮ್ಗೆ ಗೊತ್ತಿಲ್ಲ, ಜನಗಳ ಶಾಪ ಅಂತೂ ಅವ್ರ ಮೇಲಿದೆ. ದೇವಸ್ಥಾನಕ್ಕೆ ಅನ್ಯಾಯ ಮಾಡಿದ್ದಾರೆ, ಅವ್ರಿಗೆ ಆಗ್ಬಾರ್ದು ಆಗಲಿ ಅಂತ ಹೇಳ್ಬಿಟ್ಟು ಜನನೇ ಅಂತ ಇದ್ದಾರೆ ಹೊತ್ತು ಆ ತಾಯಿ ಏನು ಹೇಳ್ತಾರೆ ಅಂತ ನಾವು ನರ್ಮಸ್ ನಮಗೇನು ಗೊತ್ತಾಗ್ತದೆ. ಜನ ವಾಡಿಕೆ ಅಂತಂದರೆ ಆತನ ಕೈಯೋ ಕಾಲ ಬಿದ್ದೋಗುತ್ತೆ, ಆತನ ಉದ್ಧಾರ ಆಗೋದಿಲ್ಲ, ಆತನ ಮಕ್ಕಳಿಗೂ ಉದ್ಧಾರ ಆಗಲ್ಲ, ಆತನ ಜಾಸ್ತಿ ದಿವಸ ಉಳಿಯೋದಿಲ್ಲ ಅಂತ ಜನಶಾಪ. ನಾನು ಹೇಳ್ತಾ ಜನಕ್ಕೆ ಶಾಪ ಹಾಕೊಂಡು ಹೋಗ್ತಾ ಇದ್ದಾರೆ. ನಾವು ಕೂಡ ಅವ್ರ ಜೊತೆ ನೋಡಪ್ಪ ಹಿಂಗೆ ಮಾಡ್ತಾರೆ, ಯಾವುದೋ ಪುಣ್ಯಾತ್ಮನ ಕಟ್ಸಿದ್ದಾರೆ, ಇಲ್ಲಿ ಚೆನ್ನಾಗಿ ನಡೀತದೆ, ಅದಕ್ಕೆ ವಾಸ್ತುನೇ ಇಡಬಾರ್ದು ಅಂತ ಬಿಟ್ಟು ಕಲ್ಲು ಅವ್ರ ಜಮೀನಿಗೂ ಅದಕ್ಕೆ ಸಂಬಂಧನೇ ಇಲ್ಲ ಸರ್. ಅದು ಬೇಕಾದರೆ ಯಾರು ಇದು ಮಾಡ್ಕೊಂಡು ಹೋಗಲಿ, ದಾರಿಗೆ ತೊಂದರೆ ಮಾಡಿರೋದ್ರಿಂದ ದಯವಿಟ್ಟು ಅದನ್ನು ಬಿಡಿಸ್ಕೊಡ್ಬೇಕು ಅಂತೇಳಿ ಭಕ್ತಾದಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಮನವಿ ಸರ್.
ಸರಿ.
ಯಾವ ಕಾರಣಕ್ಕೆ ವಾಪಸ್ ಹೋಗ್ತಾ ಇರೋದು?
ಇದೇ ದಾರಿ ಇಲ್ದಿದ್ದಕ್ಕೋಸ್ಕರವಾಗಿ ವಾಪಸ್ ಹೋಗ್ತಾ ಇದ್ದಾರೆ. ಮಳೆ ಗಿಳೆ ಬಂದರೆ ಇಲ್ಲಿ ಓಡಾಡೋಕ್ಕೆ ಆಗಲ್ಲ, ವಾಪಸ್ ಹೋಗ್ತಾ ಇದ್ದಾರೆ.
ಈ ಹಿಂದೆ ದಾರಿ ಇತ್ತ ಇಲ್ಲಿ?
ಇತ್ತು ಸರ್.
ಎಷ್ಟು ವರ್ಷಗಳಿಂದ ದಾರಿ ಇದ್ದೆ?
ಇಲ್ಲಿ ಒಂದು 40 ನಮ್ಮ ತಂದೆಯವರು ಕಾಲದಿಂದ ಇತ್ತು, ನಮ್ಮ ತಂದೆ ಅವರು ಇದರಿಂದನೂ ಇತ್ತು.
4 ವರ್ಷದಿಂದ ನಾವು.